ತುಂಗಭದ್ರಾ ಡ್ಯಾಮಿಂದ ಹೆಚ್ಚಿನ ನೀರು ಬಿಡುಗಡೆ ಮಾಡ್ತಾರೆ ಅನ್ನೋದ್ರಿಂದ ನಮಗೆ ಕಂಪ್ಲಿ ಮತ್ತು ಸಿರುಗುಪ್ಪ ಅಲ್ಲಿ ಜಾಸ್ತಿ ನೀರು ಬಂದಿರುವಾಗ ಅಲ್ಲಿ ಹೊಳೆದಂಡೆಯಲ್ಲಿರುವಂಥ ಹಳ್ಳಿಗಳಲ್ಲಿ ಅಥವಾ ಮನೆಗಳಲ್ಲಿ ನೀರು ಬರುವಂಥ ಸಂಭವ ಇರುತ್ತೆ ಅಂತೇಳಿ ಈಗಾಗಲೇ ನಾವು ಆರೋಗ್ಯದ ಬಗ್ಗೆ ಎಲ್ಲ ಕಾಳಜಿಯನ್ನು ವಹಿಸಬೇಕಂತ ಸಾರ್ವಜನಿಕರಿಗೆ ತಿಳಿಸಿದ್ವಿ. ಅದ್ರ ಜೊತೆಯಲ್ಲಿ ನಾವು ಮನೆ ಮನೆಗೆ ಹೋಗಿ ಅವ್ರಿಗೆ ಬೇಕಾಗಿರುವಂಥ ಸೌಲಭ್ಯಗಳನ್ನು, ಔಷಧಿಗಳಾಗಲಿ ಅಥವಾ ORS packets ಆಗಲಿ ಕೊಡುವಂಥ ವ್ಯವಸ್ಥೆ ಮಾಡಿದ್ವಿ. ಮತ್ತು ಸಿಬ್ಬಂದಿ ವರ್ಗದವ್ರಿಗೆ ಯಾವುದೇ ಒಂದು ತೊಂದರೆ ಇದ್ದರೆ ಬೇರೆ ಕಡೆಯಿಂದ ಸಿಬ್ಬಂದಿಯನ್ನು ನೇಮಿಸಿಕೊಂಡು ಆರೋಗ್ಯದ ಬಗ್ಗೆ ಮಾಹಿತಿ ಕೊಡಬೇಕು ಅಂತ ಹೇಳಿದ್ವಿ. ಯಾವುದೇ ತೊಂದರೆ ಇದ್ರೇನು ನಮ್ಮಲ್ಲೇ ಒಂದು ನಂಬರ್ ಕೊಟ್ಟಿದ್ದೀವಿ, ಜನರಲ್ ಹಾಸ್ಪಿಟಲ್ ನಂಬರ್ನ. ಅವರು ಕಾಂಟ್ಯಾಕ್ಟ್ ಆದರೆ ಅದರಲ್ಲಿ ಎಲ್ಲ ಸೌಕರ್ಯಗಳನ್ನು ಮಾಡುವಂಥ ವ್ಯವಸ್ಥೆ ಮಾಡಿದ್ವಿ. ಜನರು ಯಾರೇ ಆಗಲಿ ಈ ನೀರನ್ನು ಡೈರೆಕ್ಟಾಗಿ ಕುಡಿಯೋದು ಬೇಡ, ಶುದ್ಧ ಅಥವಾ ಕಾಯಿಸಿ ಈ ನೀರನ್ನು ಕುಡಿಯೋದಾದರೂ ಕುಡೀರಿ, ಅಥವಾ ಇಲ್ಲಾಂದರೆ ಬೇರೆ ನೀರನ್ನು ಕುಡಿಯುವಂಥ ವ್ಯವಸ್ಥೆ ಮಾಡ್ಕೋಬೇಕು ಅಂತ ಹೇಳಿ ವಿನಂತಿಸ್ಕೊಂಡು.
ಸರ್, ಈಗ ಪ್ರವಾಹ ಬಂದಮೇಲೆ ಅದನ್ನು ಯಾವ ರೀತಿ ತಡೆಗಟ್ಟಬೇಕು, ಜನರಿಗೆ ಏನು ಮುನ್ನೆಚ್ಚರಿಕೆ ಕ್ರಮ?
ವೈರಲ್ ಸೀಸನ್ ರೋಗಗಳು.
ಸಾಂಕ್ರಾಮಿಕ ರೋಗಗಳಲ್ಲಿ ಮುಖ್ಯವಾಗಿ ವಾಂತಿ ಭೇದಿ ಪ್ರಕರಣಗಳಾಗ್ಬೋದು ಅಥವಾ ಡೆಂಗು ಜ್ವರ ಆಗಲಿ ಅಥವಾ ಬೇರೆ ಜ್ವರಗಳನ್ನು, ಮಲೇರಿಯಾ ಜ್ವರಗಳು ಇಂಥವು ಬರುವಂಥ ವ್ಯವಸ್ಥೆ ಇರುತ್ತೆ. ಅದ್ರ ಜೊತೆಯಲ್ಲಿ ಈಗ ನೀರು ಸಹ ಕಲುಷಿತ ಆಗಿರೋದ್ರಿಂದ ಆ ಕಾಯಿಲೆಗಳು ಬರದಂತೆಯೇ ಫಸ್ಟೇ ಮನೆ ಮನೆ ಭೇಟಿ ಮಾಡಿ ಜ್ವರ ಇದ್ದರೆ ಅಂತ ಪರೀಕ್ಷೆ ಮಾಡೋದು, ಅದ್ರ ಜೊತೆಯಲ್ಲಿ ವಾಂತಿ ಭೇದಿಗೆ ಬೇಕಾಗಿರುವಂಥ ಎಲ್ಲ ಸೌಲಭ್ಯಗಳನ್ನು, ಅಂದರೆ ORS packets ಕೊಡೋದನ್ನು ಸಹ ನಾವು ಅರೇಂಜ್ ಮಾಡಿದ್ವಿ. ಇವತ್ತಿನ ಜಾಸ್ತಿ ನೀರು ಬಿಡ್ತಾರೆ ಅಂತ.